ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಒಂದು ಕಾರ್ಯಕ್ರಮದ ಉದ್ದೇಶ 2011 sports ಕೋಡ್ ಏನು ಹೈಕೋರ್ಟಿಂದ ಅಮೆಂಡ್ಮೆಂಟ್ ಆಗಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಒಂದು ಮೊದಲನೇ ಒಂದು ಪ್ರಯತ್ನ ಇನ್ನು ಮೈಸೂರು ಡಿಸ್ಟಿಕ್ಕಿಂದಲೇ ಶುರುವಾಗ್ತಾ ಇದೆ. ಮತ್ತು ಇಲ್ಲಿ ಜಿಲ್ಲಾ ಸಂಘಟನೆ, ತಾಲೂಕು ಮತ್ತು ಹೋಬಳಿ ಮಟ್ಟದ್ದು ಪ್ರತಿಯೊಂದು ಹಂತದಲ್ಲೂ ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬರ್ತಾ ಇರೋಂಥ ನಮ್ಮ ಆಕಾಶು, ನಮ್ಮ ಮನೋರಂಜನು, ನಮ್ಮ ಸಿದ್ದೇಶು, ನಮ್ಮ ಲೋಹಿತ್, ಇವ್ರಿಗೆ ಪ್ರಮುಖವಾಗಿ ನಾನು ಅಭಿನಂದಿಸ್ತೀನಿ. ಯಾಕೆ ಅಂತಂದರೆ ಈ ಒಂದು ಕಾರ್ಯಕ್ರಮ ಒಂದು ಶುರು ಮಾಡಬೇಕು ಅಂತಲೇ ಭಾರಿ ಇಂಟ್ರೆಸ್ಟಾಗಿ ಒಂದು ಯಶಸ್ವಿಯಾಗಿ ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ ಸರ್ ನಾವು, ಖಂಡಿತ ಒಂದು ಅವಕಾಶ ಕೊಡಿ ಅಂತ ನಮ್ಮನ್ನು ಇಲ್ಲಿ ಮಟ್ಟಕ್ಕೆ ಕರ್ಕೊಂಬಂದು ಎಲ್ಲರನ್ನೂ ಸೇರ್ಸೋಕ್ಕೆ ಪ್ರಮುಖ ರೂವಾರಿ ಅವರೇ ಅಂತ ದಯವಿಟ್ಟು ಅವ್ರನ್ನ ಒಂದು ಚಪ್ಪಾಳೆ ಮೂಲಕ ಸ್ವಾಗತಿಸ್ಬೇಕು. ಈ ಒಂದು ಪ್ರಿಲಿಮಿನರಿ ಮೀಟಿಂಗು ಮೈಸೂರು ಜಿಲ್ಲಾ ವಾಲಿಬಾಲ್ ಸಂಸ್ಥೆಯ ಪದಾಧಿಕಾರಿಗಳಿಗೆ ಒಂದು ಏನೇನು sports ಕೋಡ್ ಈಗ ಬಂದಿದೆ ಅದನ್ನ ಯಾವ ಥರ ಅಳವಡಿಸ್ಕೋಬೇಕು ಮತ್ತು ತಾಲೂಕು ಮಟ್ಟದಲ್ಲಿ ಯಾವ ಥರ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲಿ ಯಾವ ಥರ ನೀವು ಅಳವಡಿಸ್ಕೊಂಡು ಹೋಗಬೇಕು ಮತ್ತು ಟೂರ್ನಮೆಂಟ್ ಯಾವ್ಯಾವ ಥರ ಆಯೋಜನೆ ಮಾಡಬೇಕು, ಹೆಚ್ಚೆಚ್ಚು ಕ್ಯಾಂಪ್ಗಳನ್ನ ತಮ್ಮ ಜಿಲ್ಲೆಯಲ್ಲಿ ಮಾಡಿ ಮಹಿಳಾ ತಂಡಗಳಿಗೆ ಹೆಚ್ಚು ಅವಕಾಶ ಮೈಸೂರು ಭಾಗದಲ್ಲಿ ಕೊಡಬೇಕು ಅಂತ ನಮ್ಮದೊಂದು ಆಶಯ. ಯಾಕೆ ಅಂತಂದರೆ ಇಲ್ಲಿ ಆಲ್ಮೋಸ್ಟು ನಿಮಗೆ ವುಮೆನ್ ರೆಪ್ರೆಸೆಂಟೇಟಿವ್ ಎಲ್ಲ ಮೈಸೂರಲ್ಲಿ ಇದ್ದಾರೆ. ನಮ್ಮ ಸೀನಿಯರ್ ಪ್ಲೇಯರ್ಸು, ಇಂಟರ್ನ್ಯಾಷನಲ್ ರೆಪ್ರೆಸೆಂಟೇಟಿವ್, ಅವಾರ್ಡೀಸ್ ಎಲ್ಲ ಇರೋದ್ರಿಂದ ಆ ಒಂದು ಇದನ್ನು ನೀವು ಯಶಸ್ವಿಯಾಗಿ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಪಡಿಸ್ತೀನಿ. ಮತ್ತು ರೆಕಗ್ನಿಷನ್ ಟೂರ್ನಮೆಂಟ್ಸು ಮ್ಯಾಕ್ಸಿಮಮ್ಮು ನಿಮ್ಗಳ ಪ್ರಯತ್ನದಿಂದ ಆಗಬೇಕು. ಅಲ್ಲಲ್ಲಿ ಟೂರ್ನಮೆಂಟ್ಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಮಾಹಿತಿ ಇಲ್ಲ ಎಲ್ಲಿ ಹೋಗಬೇಕು, ಯಾವ ಥರ ಮಾಡಬೇಕು ಏನು ಅಂತ. ಕೆಲವೆಲ್ಲ ಮಿಸ್ಗೈಡ್ ಇದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಯಾರೂ ಬೇಡ. ಇಲ್ಲಿ ಏನು ನೀವು ಮಾಡ್ತಾ ಇದ್ದೀರಿ, ಈಗಾಗಲೇ ಆಕಾಶ್ ಕೇಳ್ದಂಗೆ ನಾವು ಒಂದು ಜೂನಿಯರ್ ನ್ಯಾಷನಲ್ಸ್ ಇವಾಗ ಡಿಸೆಂಬರಲ್ಲಿ ರಾಜಸ್ಥಾನ ಇರೋದ್ರಿಂದ ದಯವಿಟ್ಟು ನಮಗೊಂದು ಅವಕಾಶ ಕೊಡಿ, ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅದನ್ನು ಖಂಡಿತ ನಮ್ಮ ಸಭೆಯಲ್ಲಿ ಕೂತು ಒಂದು ತೀರ್ಮಾನ ತಗೊಂಡು ಖಂಡಿತ ಅವರು ಪ್ರೋತ್ಸಾಹ ಮಾಡೋಕ್ಕೆ ನಾವು ಪ್ರಯತ್ನ ಮಾಡೋಣ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸಹೋದ್ಯೋಗಿಗಳು ಅಂದರೆ ಉದ್ಯೋಗ ಸಂಬಳ ಇಲ್ಲದೆ ಇರೋದು ಅಂತ.
ಇಲ್ಲಿ ಯಾರಿಗೂ ಸಂಬಳ ಈ ಥರ ಯಾರು ಎಕ್ಸ್ಪೆಕ್ಟ್ ಮಾಡೋವಂಥದ್ದು ಏನೂ ಇಲ್ಲ. ಎಲ್ಲ ನಮ್ಮ ಸಹೋದ್ಯೋಗಿಗಳೇ. ವಾಲಿಬಾಲು ಏನು ಡೆವಲಪ್ಮೆಂಟ್ಗೆಲ್ಲ ಪ್ರತಿಯೊಬ್ಬರು ಬಂದು ಕೂತಿದ್ದೀರಿ. ಅವರು ಒಮ್ಮತ ಅಭಿಪ್ರಾಯ, ಅವ್ರ ಮನಸ್ಸಿಂದ ಬಂದಿರೋ ಕೂತಿರುವಂಥವ್ರೆ. ಬೇರೆ ಯಾರು ಬಲವಂತಕ್ಕೋ ಮತ್ತೊಂದಕ್ಕೋ ಬಂದಿರೋಂಥವ್ರು ಯಾರೂ ಇಲ್ಲ. ಖಂಡಿತ ಈ ಒಂದು ಜಿಲ್ಲೆ ಅತ್ಯಂತ ಯಶಸ್ವಿಯಾಗಿ ಪ್ಲೇಯರ್ಗಳನ್ನ, ಯಂಗ್ಸ್ಟರ್ನ ಹೊರತರಲಿ ಅಂತ ಒಂದು ಆಶಿಸ್ತಾ ನನಗೊಂದು ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೇನೆ, ಯಾಕಂದರೆ ಈ ಕಾರ್ಯಕ್ರಮ 11 ಗಂಟೆಗೆ ಇತ್ತು. ಈ ತಡವಾಗಿ ಈ ಕಾರ್ಯಕ್ರಮಕ್ಕೆ ಮಾಡೋಕ್ಕೆ ಕಾರಣ ನಾನೇ ಆಗಿದೆ. ಯಾಕಂದರೆ ನಾನು ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ದಾರಿಯಲ್ಲಿ ಬ್ಲಾಕ್ ಇರೋದ್ರಿಂದ ಕಾರಣ ನಾನು ತಡವಾಗಿ ಬಂದಿದ್ದೆ, ಅದು ಕ್ಷಮೆ ಯಾಚಿಸ್ತೇನೆ. ಮತ್ತು ನಮ್ಮ ಈ ಮೈಸೂರು ಜಿಲ್ಲೆ ಕಾರ್ಯಕರ್ತ ಸಮಿತಿಯನ್ನು ಪ್ರಿಲಿಮಿನರಿ ಮೀಟಿಂಗ್ ಆಗಿ ನಾವು ಇದನ್ನು ಆಘೋಷಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಕೆಲವು ನಿರ್ಣಯಗಳನ್ನು ತಗೋಬೇಕಾಗ್ತದೆ. ಮತ್ತು ನಿರ್ಣಯಗಳು ತಗೊಳ್ಳುವಂಥ ವಿಷಯ ಬಂದಾಗ ಎಲ್ಲ ಒಮ್ಮತದಿಂದ ಅಭಿಪ್ರಾಯವನ್ನು ಪಟ್ಟು ಆ ಅಭಿಪ್ರಾಯವನ್ನು ನಾವು ಮುಂದಿಟ್ಟು ಆ ನಿರ್ಣಯವನ್ನು ತಗೋಬೇಕಂತೇಳಿ ಈ ಸಭೆಯನ್ನು ಕರೆದಿರೋದು. ಮೊದಲು ಮರ್ಯಾದೆಗೆ ನಾವೇನು ಹೇಳ್ಬೇಕಂದ್ರೆ, ನಮ್ಮ ಮಾಧ್ಯಮದವ್ರನ್ನ ನಾವು ಕಾಯಿಸಿರೋದು ಭಾರಿ ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಮಾಧ್ಯಮದವ್ರನ್ನ ನಾವು ಕರೆದಿರೋ ಉದ್ದೇಶ ಏನಂದರೆ, ಈ ಜಿಲ್ಲೆಯಲ್ಲಿ ಮುಂದಿನ ಬರುವಂಥ ಏನೊಂದು ಕಾರ್ಯಕ್ರಮವೇ, ಆ ಕಾರ್ಯಕ್ರಮದ ಪೂರ್ವವಾಗಿ ಈ ಸಭೆಯನ್ನು ಕರೆದು ಇದನ್ನೆಲ್ಲ ಚರ್ಚೆ ಮಾಡಿ ಈ ಆದಷ್ಟು ತಾಲೂಕು ಮಟ್ಟ ಮತ್ತು ಹೋಬಳಿ ಮಟ್ಟಕ್ಕೆ ನಾವು ಈ ವಾಲಿಬಾಲ್ನ ತಗೊಂಡು ಹೋಗ್ಬೇಕು, ಮತ್ತು ಯಾವ ರೀತಿಯಲ್ಲಿ ಇದನ್ನು ಅಳವಡಿಸ್ಕೋಬೇಕು, ಮತ್ತು ನಮ್ಮ ಕೆಲವು ನಿರ್ಣಯವನ್ನು ಫೆಡ್ರೇಷನಿಂದ ಬಂದಿರೋಂಥ ನಿರ್ಣಯಗಳನ್ನು ಇಲ್ಲಿ ನಾವು ಬಹಿರಂಗವಾಗಿ ಚರ್ಚೆ ಮಾಡಬೇಕಾಗಿರ್ತದೆ. ಚರ್ಚೆ ಮಾಡಿದ ನಂತರ ಅದನ್ನು ಅಳವಡಿಸ್ಬೇಕಾಗ್ತದೆ. ಜಿಲ್ಲಾ ಸಂಸ್ಥೆ ಇದೆ, ಆ ಜೊತೆಗೆ ಇವಾಗ ಹೊಸದಾಗಿ ತಾಲೂಕು ಸಂಸ್ಥೆಗಳು ಆಗಬೇಕಾಗ್ತದೆ. ತಾಲೂಕು ಸಂಸ್ಥೆಯಿಂದಲೇ ಈ ಜಿಲ್ಲಾ ಸಂಸ್ಥೆಗಳು ಆಗೋಕ್ಕೆ ಅವಕಾಶ ಇರೋದ್ರಿಂದ ಇದನ್ನು ನಾವು ಸಂಪೂರ್ಣವಾಗಿ ಎಲ್ಲರ ತಾಲೂಕು ಸದಸ್ಯರುಗಳು, ರೆಪ್ರೆಸೆಂಟೇಟಿವ್ಸು ಅವ್ರ ಜೊತೆ ಕೂಡಿ ಇದನ್ನು ಒಂದು ನಿರ್ಣಯ ತಗೋಬೇಕಂತ ಈ ಸಭೆ ಕರೆಯಲಾಗಿದೆ. ಮತ್ತು ಮುಂದಿನ ಬರುವಂಥ ದಿನದಲ್ಲಿ ಇವಾಗ ಶಾರ್ಟ್ಲಿ ನಮಗೆ ಎರಡು ಇವೆಂಟ್ಸ್ ಬಂದಿದೆ ರಾಜ್ಯದಲ್ಲಿ, ಆಮೇಲೆ ರಾಷ್ಟ್ರದಲ್ಲಿ. ಒಂದು senior nationals, which will be held in Varanasi in January, ಮತ್ತು ಡಿಸೆಂಬರಲ್ಲಿ ಜೂನಿಯರ್ಸ್ ನ್ಯಾಷನಲ್ಸ್ ಒಂದು ಬಂದಿದೆ. Same thing, senior nationals ಆದ ನಂತರ ಕೇರಳದಲ್ಲಿ ಫೆಡರೇಷನ್ ಕಪ್ ಬರ್ತದೆ. ಆ ಫೆಡರೇಷನ್ಗೆ, ಫೆಡರೇಷನ್ ಕಪ್ ಪಾರ್ಟಿಸಿಪೆಂಟ್ಸ್ ಹೆಂಗೆ ಎಲಿಜಿಬಿಲಿಟಿ ಬರೋದಂದರೆ, 1 in 8 teams of men, ಅಂದರೆ ನಮ್ಮ ರ್ಯಾಂಕಿಂಗಲ್ಲಿ 8 ಟೀಮ್ಸ್ ಏನು ನ್ಯಾಷನಲ್ಸಲ್ಲಿ ಬರ್ತದೆ, ಅವರೇ ಫೆಡರೇಷನ್ ಕಪ್ಪಲ್ಲಿ ಭಾಗವಹಿಸ್ಬೋದು. ಮತ್ತು 1 in 4 women's, ಅವರು ಬಂದಾಗ ಈ ಫೆಡರೇಷನ್ ಕಪ್ಪಲ್ಲಿ ಭಾಗವಹಿಸ್ಬೋದು. ಸೊ ಇದೊಂದು ಆ ನಿಟ್ಟಿನಲ್ಲಿ ನಮಗೆ ಈ ಕೋಚಿಂಗ್ ಕ್ಯಾಂಪ್ಗಳನ್ನು ನಿರ್ಣಯಗಳು ಮಾಡಬೇಕಾಗಿರುತ್ತೆ. ಕೆಲವರು ಈ ಸಂದರ್ಭದಲ್ಲಿ ನಮ್ಮ ರೀಸೆಂಟಾಗಿ ಸ್ಕೂಲ್ ಲೆವೆಲು ಮತ್ತು ಕಾಲೇಜ್ ಲೆವೆಲಲ್ಲಿ ಪ್ರತಿನಿಧಿಯಾಗಿ ಕರ್ನಾಟಕ ಟೀಮ್ಸ್ಗಳು ರೆಪ್ರೆಸೆಂಟ್ ಆಗಿದೆ. ಅವರು ಇವತ್ತು ನ್ಯಾಷನಲ್ಸಲ್ಲಿದ್ದಾರೆ. ಸೊ ಅವರೆಲ್ಲ ಸಂಪೂರ್ಣವಾಗಿ ಬರೋಂಥ ದಿನಗಳಲ್ಲಿ ನಾವು ಆ ತಾರೀಖುಗಳನ್ನು ನೋಡಿಕೊಂಡು ಈ ಸೆಲೆಕ್ಷನನ್ನು ಕರಿತೀವಿ. ಮತ್ತು ಈ ನಾನು ಬಂದಿದ ಮೇಲೆ ಇಲ್ಲಿ ಗೊತ್ತಾಗಿದೆ ಏನಂದರೆ, ನಮ್ಮ ಮೈಸೂರು ಜಿಲ್ಲೆಯವರು ಒಂದು ಮನವಿ ಮಾಡಿದ್ದಾರೆ, ಈ sub juniors boys and girls ಎರಡೂ ನಮಗೆ ಕ್ಯಾಂಪ್ ಕೊಡ್ರಿ,
ಜೂನಿಯರ್ಸ್.
ಜೂನಿಯರ್ಸು ಈ ಕ್ಯಾಂಪ್ ಇಲ್ಲಿ ನಡ್ಸ್ಕೊಳ್ಳೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿದ್ದಾರೆ. ದಯವಿಟ್ಟು ಅದು ಡೆಫಿನೆಟ್ಲಿ ನಾವು ಅದನ್ನು ತಗೊಳ್ತೀವಿ ಮತ್ತು ನಮ್ಮ ಸಭೆಯಲ್ಲಿ ಚರ್ಚೆ ಮಾಡಿ ಅದು ಬೇಕಾಗಿರೋ ಅನುಮೋದನೆಯನ್ನು ನಾವು ಕೊಡ್ತೀವಿ. ಆದರೆ ನಮಗೇನು ಹೆಮ್ಮೆ ಅಂದರೆ, ಈ ಮೈಸೂರು ಜಿಲ್ಲೆಯಲ್ಲಿ ಒಂದು ಇತಿಹಾಸ ಇದೆ. ಈ ನಮ್ಗೇನು ವಾಲಿಬಾಲ್ ಸಂಸ್ಥೆ ಉದ್ಘಾಟನೆ ಆದಾಗ, ಅದ ಸ್ಥಾಪನೆ ಆದಾಗ ಮೈಸೂರು ಸ್ಟೇಟ್ ಅಸೋಸಿಯೇಷನ್ ಅಂತ ಇತ್ತು. ಆ ದಿನದಲ್ಲಿ 52ನೇ ವಿಷಯ ಕೆಲವು ವಿಷಯ ಏರಲ್ಲಿ ನಾವು ಫಸ್ಟು ಸೀನಿಯರ್ ನ್ಯಾಷನಲ್ಸ್ ಗೆದ್ದಿರೋದು ಮೈಸೂರು ಸ್ಟೇಟ್ ಅಸೋಸಿಯೇಷನ್. ಆ ತದನಂತರ ರೀಸೆಂಟಾಗಿ ನಾವು 2019ರಲ್ಲಿ. ಸೊ ನಿಮಗೆ ಗೊತ್ತಾಗಬೇಕಾದ್ರೆ ಎಷ್ಟು ವರ್ಷ ನಮಗೆ ಈ ಮೂಲಭೂತವಾಗಿ ಸೀನಿಯರ್ ನ್ಯಾಷನಲ್ಸ್ ಗೋಲ್ಡ್ ಮೆಡಲ್ ತಗೋಬೇಕಂದ್ರೆ ಮೈಸೂರು ಜಿಲ್ಲೆನೇ ಕಾರಣ ಅಂತ ತಿಳ್ಕೊಬೇಕು. ಸೊ ಅದಾಗಿ ವಿಶೇಷವಾಗಿ ಈ ಮೈಸೂರು ಜಿಲ್ಲೆಯನ್ನು ನಾವು ಭಾರಿ ಈ ಆ್ಯಕ್ಟಿವಿಟೀಸನ್ನ ಇನ್ನೂ ಹೆಚ್ಚಿನ ಮಟ್ಟಿಗೆ ತಗೊಂಡು ಹೋಗ್ಬೇಕಂತ ನಮ್ಮ ಉದ್ದೇಶವಾಗಿ ಈ ಸಭೆಯನ್ನು ಕರೆದಲಾಗಿದೆ. Thank you. So ಈ ಸಭೆಯಲ್ಲಿ ನಾವು ನಿರ್ಣಯ ಮಾಡಿದ ನಂತರ ನಮ್ಮದು ಅಜೆಂಡಾ ಏನಿದೆ ಅಂದರೆ, ಒಂದು ತಾಲೂಕು ಮಟ್ಟದ್ದು sports ಕೋಡ್ 2011 ಅಳವಡಿಸ್ಬೇಕು, ಅಮೆಂಡ್ಮೆಂಟ್ ಆಗಬೇಕಾಗಿರೋದ್ರಿಂದ ಅದು ನಮ್ಮದು ಒಂದು ಅಜೆಂಡಾ ಆಗಿರ್ತದೆ. ಎರಡನೇದು ಸೀನಿಯರ್ ಟೀಮನ್ನು ನ್ಯಾಷನಲ್ ರೆಪ್ರೆಸೆಂಟ್ ಮಾಡುವಂಥ ಒಂದು ಕ್ಯಾಂಪು, ಅದನ್ನು ಒಂದು ನಿರ್ಣಯ ಇದರಲ್ಲಿ ಇರ್ತದೆ. ಜೂನಿಯರ್ಸ್ ಇದೆ ಮತ್ತು ಫೆಡರೇಷನ್ ಕಪ್ ಇದೆ ಈ ವರ್ಷದಲ್ಲಿ. ತದನಂತರ we are also planning to have Karnataka volley league ಅಂತ. ಆ ವಾಲಿ ಲೀಗನ್ನು ಸದ್ಯಕ್ಕೆ ನಮ್ಮ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಮುಗಿದ ನಂತರ ಮತ್ತು ಫೆಡರೇಷನಲ್ಲಿ ಅದಕ್ಕೆ ಅನುಮೋದನೆಯನ್ನು ತಗೊಂಡು ನಾವು ಸಭೆ ಕರೆದು ನಿರ್ಣಯ ಮತ್ತು ನಿಮ್ಮ ಈ ಸಹಕಾರ ಅಂತೂ ಮಾಧ್ಯಮದ್ದು ಸಹಕಾರ ಅದಕ್ಕೆ ಭಾರಿ ಬೇಕಾಗ್ತದೆ.
ಸಭೆ ಅಭಿಪ್ರಾಯ.
ಸೊ ಅದನ್ನು ನಿಮ್ಮನ್ನು ಆ ಸಮಿತಿಯಲ್ಲಿ ಭಾಗವಹಿಸಿ ಮತ್ತು ಅದು ಮುಂದಿನ ನಿರ್ಣಯವನ್ನು ತಗೋಬೇಕಂತೇಳಿ ಅದೊಂದು ವಿಶೇಷವಾಗಿ ಈ ಸಭೆಯಲ್ಲಿ ನಿಮ್ಮನ್ನು ಘೋಷಣೆ ಮಾಡ್ತಾ ಇದ್ದೀನಿ.
ಮೂರನೇದಾಗಿ, ನಮ್ಮಲ್ಲಿ ಕರ್ನಾಟಕ ರಾಜ್ಯ ವಾಲಿಬಾಲ್ ಸಂಸ್ಥೆಯಲ್ಲಿ ಎರಡು ಅಮೆಂಡ್ಮೆಂಟನ್ನು ಮಾಡಬೇಕು ಅಂತ ಇದೆ ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ. That is, ಎಲ್ಲ ಜಿಲ್ಲೆಗಳಲ್ಲಿ ಸ್ಕೂಲ್ ಚಾಂಪಿಯನ್ಶಿಪ್ಪು ನಡಿಬೇಕು, schools and colleges plus corporate events. Corporate ಸ್ಕೂಲಲ್ಲಿ ಅಸೋಸಿಯೇಷನಲ್ಲಿ ಪ್ಲೇಯರ್ಸು ಇದ್ದಾರೆ. ನಮಗೆ ಈ ಏಜ್ ಲಿಮಿಟಲ್ಲಿ ಯಾವುದೋ ಕ್ಲಬ್ಸಲ್ಲಿ ಲೈಕ್ 14, 16 ಪ್ಲೇಯರ್ಸು ಯಾವುದೋ ಕ್ಲಬ್ಬು ಯಾವುದೇ ಜಿಲ್ಲೆಗಳಲ್ಲಿ ಸಿಕ್ಕೋದು ಕಡಿಮೆ. ಸೊ ಈ ಹಿನ್ನೆಲೆಯಲ್ಲಿ ನಮಗೆ ಸಿಕ್ಕೋದು ಈ ಕ್ರೀಡಾಪಟುಗಳು ಬರೋದು ನಮ್ಮ ಸ್ಕೂಲ್ಸ್ಗಳಲ್ಲಿ. ಸೊ ಅದರಿಂದ ಈ ಜಿಲ್ಲಾದಲ್ಲಿ ಎಲ್ಲವನ್ನು ಸ್ಕೂಲ್ ಟೂರ್ನಮೆಂಟ್ಸು ಮತ್ತು college tournaments is a must as a calendar of events ಅಂತೇಳಿ ಅದೊಂದು ಅಮೆಂಡ್ಮೆಂಟ್ ನಾವು ತರಬೇಕು ಅಂತ ನಿಶ್ಚಯ ಮಾಡಿದ್ವಿ. ಮತ್ತು ಈ ಬರೋ ದಿನಗಳಲ್ಲಿ ಆದಷ್ಟು ಸ್ಪೆಷಲಿ ಈ 2000 sports code 11 ಏನು ಹೇಳ್ತದೆ ಅಂದರೆ, ನಮ್ಮ ಲಿಮಿಟೇಷನ್ಸ್ ಆಫ್ ಆಫೀಸ್ ಬೇರರ್ಸನ್ನು ನಿರ್ಣಯ ಆಗಿದೆ. That will be committee of 15 members along with athletic commission ಅಂತೇಳಿ ಒಂದು ನಿರ್ಣಯ ಆಗಿದೆ, which is a new committee that is been formed by the directions of the High Court and sports code. ಅದರಲ್ಲಿ ಏನು ಹೇಳ್ತದೆ, ಬೀಚ್ ವಾಲಿಬಾಲ್ ಅಂತಿದೆ, ಅದನ್ನು ನಾವು ಅಳವಡಿಸ್ಕೋಬೇಕಾಗ್ತದೆ. ವಾಲಿಬಾಲಲ್ಲಿ ಒಂದು men and one women, beach ವಾಲಿಬಾಲಿ one men and one women. So ಇವರು ಬಂದು ನಮ್ಮ ಕಮಿಟಿಯ ಸದಸ್ಯರಾಗಿರ್ತಾರೆ ಮತ್ತು ಅವರಿಗೆ ವೋಟಿಂಗ್ ಪವರು ಇರ್ತದೆ. ಸೊ ಈ ಅಮೆಂಡ್ಮೆಂಟ್ಸು ನಮ್ಮ ಫೆಡರೇಷನಲ್ಲಿ ಆಗಿದೆ, ಎಲ್ಲ ರಾಜ್ಯಗಳಲ್ಲಿ ಅಮೆಂಡ್ಮೆಂಟ್ಸ್ ಆಗಿದೆ, ನಮ್ಮ ರಾಜ್ಯದಲ್ಲೂ ಆಗಿದೆ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದಾಗಬೇಕು ಅಂತೇಳಿ ನಾವು ಈ ಪೂರ್ವಸಭೆಯನ್ನು ಕರೆದಿದ್ದೇವೆ. So this is the what the intention of ಈ ಮೀಟಿಂಗ್ ನಾವು ಕರೆದಿರೋದು.
ಪ್ರೋ ವಾಲಿ ಪ್ರತಿ ಡಿಸ್ಟಿಕಲ್ಲಿ ಮಾಡ್ತೀವಿ.
ಆಲ್ಸೋ ನಾವು ಈ ಪ್ರೋ ವಾಲಿ ಲೀಗು ಬರೀ ರಾಜ್ಯ ಮಟ್ಟದಲ್ಲಿ ಇಟ್ಕೊಳ್ಳೋದಕ್ಕೆ ನಮ್ಮ ಪ್ರಯತ್ನ ಅಲ್ಲ, ಜಿಲ್ಲಾ ಮಟ್ಟದಲ್ಲೂ ಇದು ನಡಿಬೇಕು ಅಂತೇಳಿ ಒಂದು ಆಸೆ ಇದೆ. ಮತ್ತು ಅದು ಒಂದು ಬೇಕಾಗಿರುವಂಥ ಪೂರ್ವವಾಗಿ ಅರೇಂಜ್ಮೆಂಟ್ಸ್ ಆಗಲಿ, ಚರ್ಚೆ ಆಗಲಿ, ತೀರ್ಮಾನಗಳಾಗಲಿ ಮಾಡಬೇಕು ಅಂತೇಳಿ ಈ ಒಂದು ಪ್ರಪೋಸಲು ನಮ್ಮ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನಲ್ಲೂ ಇದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಅದನ್ನು ನಾವು ಹಿಂದೆ ಹಿಂದೆ ಹೋಗುವಂಥ ಕ್ವಶನೇ ಅಲ್ಲ. ನಾವು ಇದನ್ನು ಯಾವ ಥರ ಇದನ್ನು ತಗೊಂಡು ಹೋಗ್ಬೇಕು ಅನ್ನೋದು it's A big challenge. ಮತ್ತು ನಿಮ್ಮ ಮಾಧ್ಯಮರಾಗಲಿ, ನಮ್ಮ sports ಪ್ರಮೋಟರ್ಸ್ ಆಗಲಿ, sports ಪ್ಲೇಯರ್ಸ್ ಆಗಲಿ, ಎಕ್ಸ್ ಪ್ಲೇಯರ್ಸ್ ಆಗಲಿ, ಪ್ರೆಸೆಂಟ್ ಆಗಲಿ, ಫ್ಯೂಚರ್ ಅದಾಗಲಿ, ಇವರೆಲ್ಲರನ್ನು ಕೂಡಿ ಒಮ್ಮತದಿಂದ ಇದನ್ನು ಸಾಧನೆ ಮಾಡ್ಬೋದು ಅಂತೇಳಿ ನಮ್ಮ ರಾಜ್ಯದಲ್ಲಿ ಆಗ್ತದೆ. ಮತ್ತು ಇದು ಒಂದು ಪ್ರತ್ಯೇಕವಾಗಿ ನಮ್ಮ ತಾಲೂಕು ಮಟ್ಟದ ಮತ್ತು ಡಿಸ್ಟಿಕ್ ಮಟ್ಟದಲ್ಲಿ ಎಲ್ಲೂ ನಮ್ಮ ದೇಶದಲ್ಲಿ ನಡೆದಿಲ್ಲ. ಆದರೆ ಇಲ್ಲಿ ನಡಿಬೇಕು ಅಂತೇಳಿ ನಮ್ಮ ಪ್ರಯತ್ನ ಇದೆ. Thank you.
But normally what is happened here is only for men, which we wanted to have a change there because we can't deny the contribution of women towards the sports. So it will be injustice that we are doing to the women.
Sir, ಸದ್ಯ ಈಗ ಮೈಸೂರು ಜಿಲ್ಲೆಯಲ್ಲಿ ವಾಲಿಬಾಲ್ ಅಸೋಸಿಯೇಷನ್ ಇದೆಯಾ ಮತ್ತೆ ಯಾವ
ಸರ್, ಇದು ವಾಲಿಬಾಲ್ ಅಸೋಸಿಯೇಷನ್ ಮೈಸೂರು ಜಿಲ್ಲೆಯಲ್ಲಿ ಮೈಸೂರು ಯಾವತ್ತು ಅಸೋಸಿಯೇಷನ್ ಆಯಿತು, ಅವತ್ತಿಂದ ಇವತ್ತುವರೆಗೂ ಇದೆ ಸರ್.
ಈಗ ಅದು ಬಾಡಿ ಇದೆಯಾ ಈಗ?
ಬಾಡಿ ಇದೆ, ಬಾಡಿ ಇದೆ. ವಿತ್ ಆ ಬಾಡಿ ಇರೋದ್ರಿಂದಲೇ ನಮ್ಮ ರಾಜ್ಯ ಇರೋದು.
But we hardly see any recognition.
Yeah, maybe recognition is that due to the inactiveness of the office bearers or the policies or this other supports, maybe that could have been minimized. Second thing is that ನಮ್ಮ ಕೆಲವು ವಿಷಯದಲ್ಲಿ ನಮ್ಮ ಒಂದು ಏಳೆಂಟು ವರ್ಷದಲ್ಲಿ ಕೆಲವು ಆಕ್ಟಿವಿಟೀಸ್ ಕಡಿಮೆ ಆಗಿದೆ. ಅದನ್ನು ಆಗಬಾರ್ದು ಅಂತಲೇ ಇದನ್ನು ನಾವು ಮುಂದೆ.
Too close, so many years, 7 to 8 years ಬೇಕಾ ಸರ್?
ಸರ್, ಅದು ಏನಾಗಿದೆ, we had some issues which is it is pre, what you call it is, when it's in the court, it is for us not to disclose much regarding that.
Sir, ಈಗ ಬಹುತೇಕ ಕ್ರೀಡೆಗಳನ್ನ ಕ್ರಿಕೆಟ್ ತುಂಬಿಕೊಂಡಿದೆ. ವಾಲಿಬಾಲ್ನ ಹೇಗೆ ಪ್ರಮೋಟ್ ಮಾಡ್ತಾರೆ? ನಾವು ಏನೇ ಕಾರ್ಯಕ್ರಮ ಕೊಟ್ಟರು ಆಡಿಯನ್ಸ್ ಬರಬೇಕು, ಅವ್ರಿಗೆ ರೀಚ್ ಆಗಬೇಕು, ಪಬ್ಲಿಕ್ ಹೇಗೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ? ನೀವು ವಾಲಿಬಾಲ್ ಅಸೋಸಿಯೇಷನ್ ವತಿಯಿಂದ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ?
ಹಳ್ಳಿ ಹಳ್ಳಿಗಳಲ್ಲಿ
ಪ್ರಮೋಟ್ ಹೇಗೆ ಮಾಡ್ತೀರಾ?
ಎಸ್, ಅದಕ್ಕೇನೆ ನಾವು ಈ ಸಭೆಗಳನ್ನು ಕರೆದಿರೋದು. ಯಾವ ಮಟ್ಟಕ್ಕೆ ಇದನ್ನ ನಾವು ತಗೊಂಡು ಹೋಗ್ಬೋದು, ಯಾವ ಮಟ್ಟಕ್ಕೆ ಇದು ಆ ಕ್ರಿಕೆಟ್ಗಿನ ಹೆಚ್ಚಿನ ನಿಮಗೆ ಮಾಹಿತಿ ಕೊಡ್ಬೇಕಂದ್ರೆ, when we had our volley league, ಕ್ರಿಕೆಟ್ಗಿನ ಹೆಚ್ಚು ನಮ್ಮ ಇದರಲ್ಲಿ ವೆಬ್ಸೈಟಲ್ಲಿ viewers, more than, I think, 6 to 7 lakhs viewers were there apart from the cricket. So ಇದನ್ನ ನಾವು ಚರ್ಚೆ ಮಾಡಿ ಎಲ್ಲ ಸಹಕಾರದಿಂದ ಇದನ್ನು ಯಾವ ಥರ ನಾವು ತಗೊಂಡೋಗಿ ಅಳವಡಿಸ್ಬೋದು. ಮತ್ತು ಇದೇನು ಒಂದೇ ವರ್ಷಕ್ಕೆ ಅಂತ ಇರಬಾರ್ದು. ಮುಂದಕ್ಕೆ 5 years, 10 years plan ಥರ ಅದನ್ನು ಯೋಚನೆ ಮಾಡಿ ಅದು ಬೇಕಾಗಿರೋಂಥ ಅರೇಂಜ್ಮೆಂಟ್ಸ್ಗಳು ನಾವು ಮಾಡ್ಬೇಕಂತೇಳಿ ನಿರ್ಣಯ ಮಾಡಿಸ್ತೀವಿ.
ಸರ್, ಆದಷ್ಟು ಈ ಸಂಘಟನೆಗೆ ಯೂತ್ಸ್ ಮತ್ತೆ ಏನು ಕ್ರೀಡಾಪಟುಗಳಿದ್ದಾರೆ, ಸೀನಿಯರ್ಸ್ ಇದ್ದಾರೆ, ಈ ಕೋಚ್ಗಳಿದ್ದಾರೆ, ಈ ಥರದವ್ರನ್ನ ಇನ್ವಾಲ್ವ್ ಮಾಡಿದ್ರೆ ಅಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್.
ಇಲ್ಲಿರೋ ಹೆಸರು ಹೇಳಿ.
ಖಂಡಿತ, ಖಂಡಿತ. ಅದರಿಂದನೇ ನಮ್ಮ ಇಲ್ಲಿ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ ವಿಮೆನ್ಸ್. ನಿಮಗೆ ಹೆಮ್ಮೆ ಆಗ್ತಿರ್ಬೇಕು, ಅದು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇದ್ದಾರೆ. ಏಕಲವ್ಯ ಅವರದ್ದು ಇದ್ದಾರೆ, ಹೇಮ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ, ಕೋಚಸ್ ಇದ್ದಾರೆ.
NIS coaches.
So NIS coaches ಆಗಿರೋರು ಇದ್ದಾರೆ. ಸೊ ಇದೇನಾಗಿದೆ ಅಂದರೆ, it is somewhere communication was little less. I should accept that.
So ಯಾವಾಗ ಆಕ್ಟಿವ್ ಆಗ್ಬೋದು ಸರ್ ಇದು?
Sir, it is already active. We wanted to take it in the high level.
Sir, Is there any change of
Yes, of course there is a changes because of this 2011 sports code ಪ್ರಕಾರ ಇದು ಚೇಂಜಸ್ ನಾವು ತರಲೇಬೇಕಾಗುತ್ತದೆ. And there is a retirement age of the office bearers also. Above 70, they cannot participate in any of the association as a key office bearers. And 2011 sports code says that only two terms that you can be in the position. The third time will be a cooling period of 6 to 1 year. After that you can take it.
Sir, ಈ ಚುನಾವಣೆ ಎಲ್ಲ ಮುಗಿದು, ಆಯ್ಕೆ ಪ್ರಕ್ರಿಯೆ ಎಲ್ಲ ಮುಗಿದು, ಮತ್ತೆ ಫುಲ್ ಫ್ಲೆಡ್ಜ್ ಆಗಿ ಆರಂಭ ಆಗಕ್ಕೆ ಇನ್ನೊಂದು 3 ತಿಂಗಳು ಬೇಕಾಗ್ಬೋದಾ?
ಸರ್, ಈಗ ಚುನಾವಣೆ ಆಲ್ರೆಡಿ ರಾಜ್ಯದಲ್ಲಿ ಆಗಿದೆ. ಅದು ಇವಾಗ ತಾಲೂಕು ಮಟ್ಟದಲ್ಲಿ ಆಗ್ಬೇಕಾಗಿರೋದು, ಮೈಸೂರು ಜಿಲ್ಲೆದು ಆಗ್ಬೇಕಾಗಿರುತ್ತೆ. ಆ ತಾಲೂಕು ಮಟ್ಟದಾದ್ಮೇಲೆ ಜಿಲ್ಲೆದು ಆಗೇ ಇರ್ತದೆ. ನನಗನ್ಸ್ತಿರೋ ಪ್ರಕಾರ ಇವಾಗ ಈ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇರೋದ್ರಿಂದ ಅದು ಸ್ವಲ್ಪ ಸ್ಲೋ ಆಗೋ ಚಾನ್ಸಸ್ ಇದೆ. ಯಾಕಂದ್ರೆ ನಮ್ಮ ಈ ಸ್ಟೇಟ್ ಟೀಮ್ನ ಕಳಿಸೋಂಥದ್ದು ಒಂದು ಪ್ರಕ್ರಿಯೆ ಇದೆ. ನಮಗೆ ಡಿಸೆಂಬರ್ ಭಾರಿ ಟೈಮ್ಸ್ ನಮಗಿಲ್ಲ. ಇವಾಗ ನಾವು ಇಮಿಡಿಯೇಟ್ ಆಗಿ 20ನೇ ತಾರೀಕಿಗೆ ಎಲ್ಲ ಪ್ಲೇಯರ್ಸ್ಗಳು ಏನು ನಮ್ಮ ಸ್ಕೂಲು ಮತ್ತು ಕಾಲೇಜಸ್ ಅವರ ನ್ಯಾಷನಲ್ಸ್ಗೆ ಹೋಗಿದ್ದಾರೆ. 20ನೇ ತಾರೀಕು ಬಂದ ನಂತರ ನಾವು ಟೀಮ್ ಸೆಲೆಕ್ಷನ್ಸ್ನು ಕರಿಬೇಕಾಗ್ತದೆ. ಕರೆದಾದ ತಕ್ಷಣ ನಮಗೆ ಭಾರಿ ಒಂದು 15 ಡೇಸ್ ಮಾತ್ರ ನಮಗೆ ಕ್ಯಾಂಪ್ಗೆ ಅವಕಾಶ ಸಿಗ್ತದೆ. ಸೊ ಅದರಾಗೆ ಇದನ್ನು ಜೊತೆಗೆ ಸೈಮಲ್ಟೇನಿಯಸ್ಲಿ ಅದನ್ನು ನಡೀತಾ ಇರ್ತದೆ, ಇದು ನಡೀತಾ ಇದೆ. ಆ ಟೈಮ್ ಬಾಂಡ್ಸ್ ಅಂತ ಹೇಳೋದಂತೂ ನಮಗೆ ಇವಾಗ ಸದ್ಯಕ್ಕೆ ಹೇಳೋಕ್ಕೆ ಸ್ವಲ್ಪ ಡಿಲೇ ಆಗ್ಬೋದು because of this reasons. There is nothing else.
Sir, ಈ ಪ್ಲೇಯರ್ ಸೆಲೆಕ್ಷನ್ ಹೆಂಗಿರುತ್ತೆ?
Player selections will be open selections.
Senior
seniors ಯಾರು ನಮ್ಮ ಸೀನಿಯರ್ಸ್ ಪ್ಲೇಯರ್ಸ್ ಇದ್ದಾರೆ, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಆಡಿದವರು, ಮತ್ತು ಸೀನಿಯರ್ ಕೋಚಸ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ನ ಇವ್ರು ಆಯ್ಕೆ ಮಾಡ್ತಾರೆ. ಈ ಪ್ಲೇಯರ್ಸ್ನ ಆಯ್ಕೆ ಮಾಡೋ ಜವಾಬ್ದಾರಿ ಅವ್ರದ್ದಿರ್ತದೆ. ನಾವು ಅವ್ರನ್ನ ಕರೆದು ಅವ್ರ ಮೂರು ಅವ್ರೇನು ತೀರ್ಮಾನ ಕೊಟ್ಟು ಆ ಟೀಮ್ಸ್ನ ಸೆಲೆಕ್ಟ್ ಮಾಡ್ತಾರೆ, ಅದನ್ನು ಅಪ್ರೂವ್ ಮಾಡುವಂಥ ನಿರ್ಣಯವನ್ನು ನಮ್ಮ ರಾಜ್ಯದಲ್ಲಿ ತಗೋತೀವಿ.
ಕೆಲ ಬಹುತೇಕ ಗ್ರಾಮೀಣ ಭಾಗದ ಕ್ರೀಡಾಪಟುಗಳು ಇರ್ತಾರೆ, ಅವಕಾಶ ಸಿಕ್ಕಿರಲ್ಲ. ಅಂಥವ್ರನ್ನ ಗುರುತಿಸಿ ಒಂದು ಅವಕಾಶ ಕೊಡುವಂತ ಕೆಲಸ ಆಗುತ್ತಾ?
ಖಂಡಿತ, ಖಂಡಿತ. ಯಾಕಂದ್ರೆ ಇದು ಇವಾಗ ಮೊದಲಂದ್ರೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಇವಾಗ ಪ್ರತಿಯೊಂದು ಮನೆಗೆ ತಲುಪ್ತದೆ. ಸೊ ಆದ್ರಿಂದ ನಾವು ಎಲ್ಲ ತಾಲೂಕುಗಾಗಲಿ ಗ್ರಾಮೀಣಗಳಾಗಲಿ ಈ ವಿಷಯವನ್ನು ಸರ್ಕ್ಯುಲರ್ ಅಂತೂ ಹೋಗೇ ಹೋಗ್ತದೆ. ಅಲ್ಲಿರೋ ಪ್ರತಿಯೊಬ್ಬ ಪ್ಲೇಯರ್ಸು ಈ ಸೆಲೆಕ್ಷನ್ ಟ್ರಯಲ್ಸ್ಗೆ ಬಂದೇ ಬರ್ತಾರೆ. ನಾವು ನಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ಬೇಕಂದ್ರೆ, ಲಾಸ್ಟ್ ಇಯರ್ಸ್ ಎಲ್ಲ ನಾವು ಜೂನಿಯರ್ಸ್ ಕರೆದಾಗ minimum 700 representatives were there, participants were there, only for the selection trials. Even in a remote village ನಾವು ಕರೆದಾದ್ರೂ 700 ಪ್ಲೇಯರ್ಸ್ ಬಂದಿದ್ರು ರಾಜ್ಯದಲ್ಲಿ, ಎಲ್ಲ ಜಿಲ್ಲೆಗಳಿಂದ, ತಾಲೂಕಿಂದ. ಸೊ ಅದರಿಂದ ನಮಗೇನು ನಾವು ಎಲ್ಲೂ ಕಡೆಗಣಿಸಿಲ್ಲ ಅಂತ ಕಾಣಿಸ್ತದೆ. ಸೊ ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ಆದಷ್ಟು it will be clear on merit, clear on merit and transparency. No quota systems will be entertained in any
Women committee ಬೇರೆ, ಮೆನ್ ಕಮಿಟಿ ಬೇರೆ ಇದೆ.
So for this we also have ನಮ್ಮ ವಿಮೆನ್ಸ್ ಕಮಿಷನ್ ಅಂತ ಇದೆ, ಅಥ್ಲೆಟಿಕ್ ಕಮಿಷನ್ ಇದೆ. ಅದಕ್ಕೆ ವಿಮೆನ್ ಕಮಿಟಿನೂ ಇರ್ತದೆ ಇದಕ್ಕೆ. ಮತ್ತೆ women's will have a bigger role to play. ಯಾಕಂದ್ರೆ ನಮ್ಮಲ್ಲಿ ಸುಮಾರು ಜನ ವಿಮೆನ್ಸು ನ್ಯಾಷನಲ್, ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಡಿದ್ದಾರೆ. ಅವರು ಕೆಲಸದಲ್ಲಿ ಇದ್ರೂ ಅವರು ವಾಲಿಬಾಲ್ಗೋಸ್ಕರ ದುಡಿತಾ ಇದ್ದಾರೆ ಈಗಲೂ. ಸೊ ಅಂಥವ್ರು ನಾವು ಡೆಫಿನೆಟ್ಲಿ ಅವ್ರನ್ನ ಕರೆಸಿ ಅವ್ರ ನೇತೃತ್ವದಲ್ಲಿ ಈ ಕಮಿಟಿಯಿಂದ ಸೆಲೆಕ್ಷನ್ಸು ವಿಮೆನ್ಸು ಮೆನ್ನು ಮಾಡಬೇಕು ಅಂತ ಮತ್ತು ಅವಕಾಶ ಅವ್ರಿಗೆ ಮಾಡಿ ನಾವು ಕೊಡೇ ಕೊಡ್ತೀವಿ.
ಸರ್, ಈ ತಾಲೂಕು ರೆಪ್ರೆಸೆಂಟೇಟಿವ್ ಬರ್ತಾರಲ್ಲ, ಅವರು ಎಷ್ಟು ಜನ ಅದಕ್ಕೆ?
ಸರ್, ಈ ತಾಲೂಕಲ್ಲಿ ಏನಾಗ್ತದೆ ಅಂದರೆ, as I told you earlier, committees as per the sports code ಪ್ರಕಾರ 15 ಆಫೀಸ್ ಬೇರರ್ಸ್ನ ಆಯ್ಕೆ ಆಗ್ತಾರೆ. ಅದರಲ್ಲಿ ಅಥ್ಲೆಟಿಕ್ ಕಮಿಷನ್ ಅಂತ ಒಂದಿದೆ. ಇದು ಹೊಸದಾಗಿ ಬಂದಿರೋದು. ಆ ತಾಲೂಕಲ್ಲಿ ಅಥ್ಲೆಟಿಕ್ ಕಮಿಷನ್ಸು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ಕೆಲವು ತಾಲೂಕಲ್ಲಿ ನಮ್ಮ ನಿರ್ಣಯ ಪ್ರಕಾರ, ನಮ್ಮ ಗೈಡ್ಲೈನ್ಸ್ ಪ್ರಕಾರ ಇಂಟರ್ನ್ಯಾಷನಲ್ ಆಡಿರೋರು ಈ 8 ವರ್ಷ ಒಳಗಡೆ ಆಡಿರೋಂಥವ್ರು ಸಿಕ್ಕೋದು ಭಾರಿ ಕಡಿಮೆ. ಸೊ ಅದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿ, ಅದನ್ನ ಸಭೆಯಲ್ಲಿ ಚರ್ಚೆ ಮಾಡಿ, ಅದನ್ನ ನಿರ್ಣಯ ತಗೊಂಡು ಯಾವ ಥರ ಅದನ್ನು ನಾವು ಸೂಪರ್ಸೈಡ್ ಮಾಡಿ ಇದನ್ನು ಮಾಡಬೇಕು ಅಂತೇಳಿ ಸಭೆಯಲ್ಲಿ ನಿರ್ಣಯ ತಗೊಂಡಿವಿ ಸರ್. ಸೊ ಅಲ್ಲಿಗೆ ತಾಲೂಕು ಮಟ್ಟದಿಂದನೂ 19 ಸದಸ್ಯರು ಒಂದು ತಾಲೂಕು ಸಮಿತಿ ಇರ್ತದೆ, 19 ಸದಸ್ಯರು. ಅದೇ ಥರ ಜಿಲ್ಲಾಲು ಇರ್ತದೆ, ಅದೇ ಥರ ರಾಜ್ಯದಲ್ಲಿ, ಅದೇ ಥರ ಫೆಡರೇಷನ್. ಸೊ ಇದೇ ನಮ್ಮ ಪ್ರಕ್ರಿಯೆ. ಮೊದಲಂದ್ರೆ ನಮಗೆ 20 ಜನ, 30 ಜನ ಒಂದು ಸಂಸ್ಥೆಯಲ್ಲಿ ಪದಾಧಿಕಾರಿಗಳು ಇರ್ತಾರೆ ಜಿಲ್ಲಾದಲ್ಲಿ. ಇವಾಗ ಹಂಗೆ ಮಾಡೋಕ್ಕೆ ಬರಲ್ಲ. We can't go beyond 15 members. Athletic Commission, 4 members. So totally it's a structure of 19 members.
Thank
Thank you. And I once again thank you all for your cooperation. And your cooperation is very much necessary to take it to the ground level. I hope your cooperation will be there with us. And Karnataka Volleyball Association, we will all be with you. Thank you.